ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಈಗ ವ್ಯವಹಾರ ಅಧ್ಯಯನ ವಿಷಯದಲ್ಲಿ ಬರುವ ಹೊಸ ಪ್ರಶ್ನೆಗಳು ಹಾಗೂ ಹಾಟ್ಸ್ ಕ್ವಶನ್ ಇರುವ ಕ್ಲಿಷ್ಟ ಪ್ರಶ್ನೆಗಳಿಗೆ ಸುಲಭ ಉತ್ತರವನ್ನು ನೀಡಲಿದ್ದೇನೆ. ಹಾಗಿದ್ರೆ ಬನ್ನಿ ವಿದ್ಯಾರ್ಥಿಗಳೇ, 11ನೇ ಅಧ್ಯಾಯವನ್ನು ನೋಡೋಣ. 11ನೇ ಅಧ್ಯಾಯ ಗ್ರಾಹಕರ ರಕ್ಷಣೆ. ಈಗಾಗಲೇ ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ 10 ಅಧ್ಯಾಯಗಳ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಇವತ್ತು ಅಧ್ಯಾಯ 11 ಗ್ರಾಹಕರ ರಕ್ಷಣೆ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರತಿ ಪ್ರಶ್ನೆಯು ಒಂದು ಅಂಕವನ್ನು ಹೊಂದಿರುತ್ತದೆ. ಮೊದಲನೆಯ ಪ್ರಶ್ನೆ, ಬಳಕೆದಾರರ ರಕ್ಷಣಾ ಕಾಯ್ದೆ 1986ರನ್ನು ಬದಲಾಯಿಸಿದ ವರ್ಷವು? ಆಪ್ಷನ್ ಎ 2019, ಆಪ್ಷನ್ ಬಿ 1984, ಆಪ್ಷನ್ ಸಿ 1987, ಆಪ್ಷನ್ ಡಿ 2007. ಸರಿಯಾದಂತಹ ಉತ್ತರ ಆಪ್ಷನ್ ಎ 2019. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಗ್ರಾಹಕರಿಗೆ ಈ ಕೆಳಗಿನ ಯಾವ ಹಕ್ಕನ್ನು ಗ್ರಾಹಕರ ರಕ್ಷಣಾ ಕಾಯ್ದೆ ನೀಡಿರುವುದಿಲ್ಲ? ಆಪ್ಷನ್ ಎ ಸುರಕ್ಷತೆಯ ಹಕ್ಕು, ಆಪ್ಷನ್ ಬಿ ಆಯ್ಕೆಯ ಹಕ್ಕು, ಆಪ್ಷನ್ ಸಿ ಗದರಿಸುವ ಹಕ್ಕು, ಆಪ್ಷನ್ ಡಿ ಪರಿಹಾರವನ್ನು ಪಡೆಯುವ ಹಕ್ಕು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಗದರಿಸುವ ಹಕ್ಕು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3, ಜಿಲ್ಲಾ ಆಯೋಗದ ಆದೇಶದಿಂದ ತೃಪ್ತರಾಗದಿದ್ದಲ್ಲಿ ಬಾಧಿತ ಪಕ್ಷವು ಎಲ್ಲಿ ಮೇಲ್ಮನವಿ ಸಲ್ಲಿಸಬಹುದು? ಆಪ್ಷನ್ ಎ ರಾಜ್ಯ ಆಯೋಗ, ಆಪ್ಷನ್ ಬಿ ರಾಷ್ಟ್ರೀಯ ಆಯೋಗ, ಆಪ್ಷನ್ ಸಿ ಭಾರತದ ಸರ್ವೋಚ್ಚ ನ್ಯಾಯಾಲಯ, ಆಪ್ಷನ್ ಡಿ ದಿವಾನಿ ನ್ಯಾಯಾಲಯ. ಸರಿಯಾದಂಥ ಉತ್ತರ ಆಪ್ಷನ್ ಎ ರಾಜ್ಯ ಆಯೋಗ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 4, ರಾಜ್ಯ ಆಯೋಗದಲ್ಲಿ ದೂರು ಕೊಡಬಹುದಾದ ಒಟ್ಟು ಸರಕು ಅಥವಾ ಸೇವೆಗಳ ಮೌಲ್ಯ ಮತ್ತು ಪರಿಹಾರ ಮೊತ್ತದ ಮಿತಿಯು? ಆಪ್ಷನ್ ಎ 20 ಲಕ್ಷಕ್ಕಿಂತ ಹೆಚ್ಚು ಆದರೆ 1 ಕೋಟಿಗಿಂತ ಕಡಿಮೆ, ಆಪ್ಷನ್ ಬಿ 50 ಲಕ್ಷಕ್ಕಿಂತ ಹೆಚ್ಚು ಆದರೆ 2 ಕೋಟಿಗಿಂತ ಕಡಿಮೆ, ಆಪ್ಷನ್ ಸಿ 10 ಕೋಟಿಗಳಿಗಿಂತ ಹೆಚ್ಚು, ಆಪ್ಷನ್ ಡಿ 10 ಲಕ್ಷಕ್ಕಿಂತ ಹೆಚ್ಚು ಆದರೆ ರು 20 ಲಕ್ಷಕ್ಕಿಂತ ಕಡಿಮೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ 50 ಲಕ್ಷಕ್ಕಿಂತ ಹೆಚ್ಚು ಆದರೆ 2 ಕೋಟಿಗಿಂತ ಕಡಿಮೆ. ನೋಡ್ರಿ, ರಾಜ್ಯ ಆಯೋಗದಲ್ಲಿ ದೂರು ಕೊಡಬಹುದಾದ ಒಟ್ಟು ಸರಕು ಅಥವಾ ಸೇವೆಗಳ ಮೌಲ್ಯ ಮತ್ತು ಪರಿಹಾರದ ಮೊತ್ತದ ಮಿತಿಯು 50 ಲಕ್ಷಕ್ಕಿಂತ ಹೆಚ್ಚು ಆದರೆ 2 ಕೋಟಿಗಿಂತ ಕಡಿಮೆ ಇದ್ದಾಗ ಮಾತ್ರ ನಾವು ರಾಜ್ಯ ಆಯೋಗದಲ್ಲಿ ದೂರು ಕೊಡಬಹುದು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5. ಗ್ರಾಹಕರು ಯಾವಾಗ ಶೋಷಣೆಗೆ ಒಳಪಡುತ್ತಾರೆ? ಆಪ್ಷನ್ ಎ, ಅಂಗಡಿಯವನು ಕಡಿಮೆ ತೂಕ ನೀಡಿದಾಗ. ಆಪ್ಷನ್ ಬಿ, ಅಂಗಡಿಯವನು ಹೆಚ್ಚು ಬೆಲೆ ವಿಧಿಸಿದಾಗ. ಆಪ್ಷನ್ ಸಿ, ಅಂಗಡಿಯವನು ಕಳಪೆ ಗುಣಮಟ್ಟದ ಸರಕುಗಳನ್ನು ವಿಕ್ರಯಿಸಿದಾಗ. Option D, A, B, C ಮೂರೂ ಆಪ್ಷನ್ಗಳು ಸರಿಯಾದದ್ದು. ಅಂದ್ರೆ ಈ ಮೂರು ಎ, ಬಿ ಮತ್ತು ಸಿ ಎಲ್ಲವೂ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ, ಎ, ಬಿ ಮತ್ತು ಸಿ ಎಲ್ಲವೂ. ಗ್ರಾಹಕರು ಯಾವಾಗ ಶೋಷಣೆಗೊಳಪಡ್ತಾರ ಅಂದ್ರೆ, ಮೊದಲನೇದು ಅಂಗಡಿಯವನು ಕಡಿಮೆ ತೂಕ ಮಾಡಿದಾಗೂ ಶೋಷಣೆ ಆಗ್ತತಿ, ಅಂಗಡಿಯವನು ಹೆಚ್ಚು ಬೆಲೆ ವಿಧಿಸಿದಾಗೂ ಶೋಷಣೆ ಆಗ್ತತಿ. ಅಷ್ಟೇ ಅಲ್ಲದೆ ಅಂಗಡಿಯವನು ಕೊಡುವಂತಹ ಸಾಮಗ್ರಿ ಕಳಪೆ ಗುಣಮಟ್ಟದ ಸರಕುಗಳನ್ನು ಅವ ವಿಕ್ರಯಿಸಿದಾಗನೂ ಕೂಡ ಗ್ರಾಹಕರಿಗೆ ಶೋಷಣೆ ಆಕೈತಿ. ಹಾಗಾಗಿ ಉತ್ತರ ಈ ಮೇಲಿನ ಮೂರು ಅಂಥೇಳಿ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, thank you for watching. I will come back with new videos and please subscribe, like and share my videos. Thank you.